ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ಈವ್ನಿಂಗ್ ಸ್ನ್ಯಾಕ್ಸ್ಗೆ ನಾನು ಪಾಲಕ್ ಉಪಯೋಗಿಸಿ ನಾನು ಪಾಲಕ್ ಪಕೋಡ ಥರ, ಪಾಲಕ್ ಬೋಂಡ ಥರ ಮಾಡ್ಕೊತಿದ್ದೀನಿ. ಹಾಗೆ ಒಂದು ಸ್ವಲ್ಪ ಆಲೂಗಡ್ಡೆ ಬಜ್ಜಿನೂ ಮಾಡ್ತಿದ್ದೀನಿ. ಹಾಗೆ ಬನ್ನಿ ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣ. ಮೊದಲಿಗೆ ಕಡಲೆ ಹಿಟ್ಟನ್ನ ಒಂದು ಬೌಲಿಗೆ ಹಾಕೊಬಿಡೋಣ. ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಹಾಗೆ ಒಂದು 4 ಈರುಳ್ಳಿ ಉದ್ದುದ್ದಕ್ಕೆ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ, ನೋಡ್ಬೋದು. ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ಳಿ. ಹಾಗೆ 2 ಮೆಣಸಿನ್ಕಾಯಿ ಇದನ್ನು ಉದ್ದಕ್ಕೆ ಕಟ್ ಮಾಡಿದ್ದೇನೆ. ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಹಾಕೊಂಬಿಡೋಣ. ಹಾಗೆ ಒಂದು ಪೂರ್ತಿ ಇಡೀ ಆಗೋವಷ್ಟು ಪಾಲಕ್ ಸೊಪ್ಪನ್ನ ಸಣ್ಣ ಸಣ್ಣದಾಗೆ ಕಟ್ ಮಾಡಿ ಹಾಕ್ಕೊತಿದ್ದೇನೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಖಾರಕ್ಕೆ ಮೆಣಸಿನ ಪುಡಿ, ಹಾಗೆ ಓಮ್ ಕಾಳು, ಸ್ವಲ್ಪ ಓಮ್ ಕಾಳನ್ನ ಹಾಕ್ಕೊತಾ ಇದ್ದೇನೆ. ನೀರು ಜಾಸ್ತಿ ಹಾಕಕ್ಕೆ ಹೋಗ್ಬೇಡಿ. ಪಕೋಡನ ಈರುಳ್ಳಿ ಪಕೋಡ ಯಾವ ರೀತಿ ಮಾಡ್ಕೊತೀವಲ್ಲ ಅದಕ್ಕೆ ನಾವು ಹಿಟ್ಟನ್ನ ಕಲಿಸ್ಬೇಕು. ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಕಲಿಸ್ಕೊಂಬಿಡೋಣ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀವು ಇದು ಪಕೋಡ ಥರನೂ ಮಾಡ್ಕೋಬೋದು ಅಥವಾ ಬೋಂಡ ಥರನೂ ನೀವು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಬೋದು. ಆದಷ್ಟು ನೀರು ಕಡಿಮೆ ಹಾಕಿ, ಒಂದೇ ಸಮ ಮೊದಲೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಡಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡಾಗ ನಿಮಗೆ ಕಲಸುವಾಗ ಹದ ಗೊತ್ತಾಗುತ್ತೆ. ನೋಡಿ, ನಾನು ಮೊದಲಿಗೆ ಹಾಕ್ಕೊಂಡಿದ್ದ ನೀರೇ ಸಾಕು. ಈರುಳ್ಳಿನಲ್ಲಿ ನೀರಿನ ಅಂಶ ಬಿಡೋದ್ರಿಂದ ಇದೇ ನೀರು ಸಾಕಾಗುತ್ತೆ. ಸ್ವಲ್ಪ ಸ್ವಲ್ಪ ನೀರು. ಹಿಟ್ಟು ರೆಡಿ ಇದೆ. ಈಗ ಆಲೂಗಡ್ಡೆ ಬಜ್ಜಿಗೆ ರೆಡಿ ಮಾಡ್ತಿದ್ದೇನೆ. ಒಂದು ಸ್ವಲ್ಪ ಹಿಟ್ಟನ್ನ ಹಾಕೋಬಿಡೋಣ.
ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಇದಕ್ಕೆ ಖಾರ ಏನೂ ಹಾಕ್ತಾಯಿಲ್ಲ, ಬರೀ ಕಡಲೆ ಹಿಟ್ಟು ಉಪ್ಪು ಮಾತ್ರ ಹಾಕಿ ನಾನಿವತ್ತು ಬಜ್ಜಿ ಮಾಡ್ಕೊತಿದ್ದೇನೆ.
ಆಟ ಸಾಮಾನು ಬಾಕ್ಸಲ್ಲಿ.
ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಬಜ್ಜಿ ಹಿಟ್ಟು ರೆಡಿ ಇದೆ. ನೀವು ಈ ಹಿಟ್ಟಲ್ಲಿ ಮೆಣಸಿನ್ಕಾಯಿ ಬಜ್ಜಿನೂ ಮಾಡ್ಕೋಬೋದು ಅಥವಾ ಆಲೂಗಡ್ಡೆ ಬಜ್ಜಿನೂ ಮಾಡ್ಬೋದು. ಕೈನ ಒಂದು ಸ್ವಲ್ಪ ನೀರಲ್ಲಿ ಒದ್ದೆ ಮಾಡಿಕೊಂಡು ಹಿಟ್ಟನ್ನ ಎತ್ಕೊಬೋದು. ಈಗ ಹಿಟ್ಟನ್ನ ಎತ್ತಿ ನಾನೀಗ ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಕಾದ್ಮೇಲೆ ಈ ರೀತಿ ಬಿಟ್ಕೊಳ್ಳಿ. ಮಾಮೂಲಿ ನಾವು ಪಕೋಡ ಯಾವ ರೀತಿ ಮಾಡ್ತೀವಲ್ಲ ಅದೇ ರೀತಿ ಮಾಡ್ಬೋದು. ನೀವು ಬೋಂಡ ಮಾಡಬೇಕಂದ್ರೆ ಈ ರೀತಿ ಉಂಡೆ ಮಾಡಿಕೊಂಡು ಬೋಂಡ ಮಾಡ್ಕೋಬೋದು, ಬೋಂಡ ಥರ ಬಿಡ್ಬೋದು. ಅಥವಾ ಪಕೋಡ ಥರ ಬೇಕಂದರೆ ನಾನು ಒಂದು ಸ್ವಲ್ಪ ಪಕೋಡ ಥರ ಮಾಡ್ಕೊತಾ ಇದ್ದೀನಿ. ನಾನು ಇದಕ್ಕೆ ಸೋಡಾ ಎಲ್ಲ ಏನೂ ಹಾಕಲಿಲ್ಲ, ಗರಿ ಗರಿಯಾಗಿ ಬರುತ್ತೆ, ನೋಡ್ಬೋದು ನೀವು ಇವಾಗ. ಇದೇ ರೀತಿ ನೀವು ನುಗ್ಗೆ ಸೊಪ್ಪಲ್ಲೂ ಮಾಡ್ಕೋಬೋದು, ಮೆಂತ್ಯ ಸೊಪ್ಪಲ್ಲಿ ಮಾಡ್ಬೋದು. ಈವ್ನಿಂಗ್ ಸ್ನ್ಯಾಕ್ಸ್ಗಾಗಲಿ ಅಥವಾ ಊಟದ ಟೈಮ್ಗೆ ನೀವು ಸೈಡ್ ಡಿಶ್ ಆಗು ಮಾಡ್ಕೋಬೋದು. ನೋಡ್ಬೋದು ಗರಿ ಗರಿಯಾಗಿ ಇದಾಗಬೇಕು. ನೋಡ್ಬೋದು ಗರಿ ಗರಿಯಾಗಿ ಪಕೋಡ ರೆಡಿ ಆಗ್ತಾ ಐತೆ. ಚೆನ್ನಾಗೆ ಬಣ್ಣ ಚೇಂಜ್ ಆಗೋ ತನಕ ಡೀಪ್ ಫ್ರೈ ಮಾಡ್ಕೊಂಬಿಡೋಣ ಎಣ್ಣೆನಲ್ಲೇ.
ನನಗೊಂದು ಬಜ್ಜಿ ಕೊಡು.
ಇನ್ನೂ ಮಾಡ್ತಾಯಿದ್ದೀನಿ ನಾನು.
ಈಗ ಆಲೂಗಡ್ಡೆ ಬಜ್ಜಿ ಮಾಡ್ಕೊಬಿಡೋಣ. ನಾನು ಮೆಣಸಿನ ಪುಡಿ ಹಾಕಿಲ್ಲ, ಯಾಕಂದರೆ ಮಕ್ಕಳು ತಿನ್ನೋದ್ರಿಂದ ಸೊ ಖಾರ ಇಷ್ಟಪಡೋದಿಲ್ಲ. ಹಾಗಾಗಿ ನಾನು ಬರೀ ಉಪ್ಪು ಹಾಗೆ ಹಿಟ್ಟಲ್ಲಿ ನೀರು ಹಾಕಿ ಕಲಿಸ್ಕೊಂಡಿದ್ದೇನೆ. ಬೇಕಿದ್ದರೆ ನಿಮಗೆ ಖಾರ ಜಾಸ್ತಿ ಬೇಕಾದರೆ ನೀವು ಮೆಣಸಿನ ಪುಡಿ ಯೂಸ್ ಮಾಡ್ಕೋಬೋದು. ಈ ರೀತಿ ಮಾಡಿ ಟೊಮೆಟೊ ಸಾಸ್ ಹಾಕಿ ಕೊಟ್ಟರೆ ಮಕ್ಕಳು ಬಲೆ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನಾನು ಇದೇ ಥರ ಮಾಡ್ತೀನಿ. ಬಜ್ಜಿದು ಬಣ್ಣ ಗೋಲ್ಡನ್ ಬ್ರೌನ್ ಕಲರ್ಗೆ ಟರ್ನ್ ಆಗೋ ತನಕ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿ ಆಮೇಲೆ ನೀವು ಇದನ್ನು ಎಣ್ಣೆಯಿಂದ ಎತ್ಬೋದು. ಚಟ್ನಿ ಇದ್ದರೆ ಚಟ್ನಿ ಬಳಸ್ಕೊಂಡು ನೀವು ಇದನ್ನು ಸರ್ವ್ ಮಾಡ್ಬೋದು, ಅಥವಾ ಟೊಮೆಟೊ ಕೆಚಪ್ಪು.
ಟೇಸ್ಟ್ ಮಾಡೋಣ. ಗರಿ ಗರಿಯಾಗಿ ಸಖತ್ತಾಗಿದೆ. ಆಲೂಗಡ್ಡೆ ಈಗ ಮಾಡಿದ್ದು ಸಖತ್ ಬಿಸಿನೂ ಇದೆ. ಸಖತ್ತಾಗಿದೆ. ತುಂಬ ಸಿಂಪಲಾಗಿ ಬೇಗ ಮಾಡ್ಕೊಂಡ್ಬಿಡ್ಬೋದು. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಇನ್ನು ಹೊಸ ಹೊಸ ಈಸಿ ರೆಸಿಪೀಸ್ಗೆ ಇವಾಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ನೀವು ಮೊದಲಿಗೆ ಆ ವೀಡಿಯೋಸ್ನ ನೋಡ್ಕೋಬೋದು. Thank you, bye.